ನಮಸ್ಕಾರ ಎಲ್ಲ ಪ್ರೀತಿಯ ಸ್ನೇಹಿತರಿಗೆ. ಸ್ನೇಹಿತರೆ, ಜಯಸ್ವಾಮಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಹೊರಗರಳ್ಳಿ ಅಂತ ಗ್ರಾಮದಲ್ಲಿ ಒಂದು ಎಸ್ಟೇಟಲ್ಲಿ ಪ್ಯೂರ್ ನಾಟಿ ಕುರಿಗಳನ್ನ ಯಾವ ಥರ ಸಾಕವ್ರೆ ಅನ್ನೋದು ತೋರಿಸ್ತೀನಿ ನೋಡಿ. ನೀವು ಹೊರಗಡೆ ಹೊಡ್ಕೊಂಡೋಗಿ ಏನು ಮೇಯಿಸ್ಬೇಕಾಗಿಲ್ಲ, ಮೊದ್ಲಂಗೇನು ಕಷ್ಟ ಅಂತ ಏನಿಲ್ಲ, ಈಗ ಪದ್ಧತಿ ಇಲ್ಲ. ಈಗ ಹೊಸ್ದಾಗಿ ಸ್ಟ್ಯಾಂಡ್ ಮಾಡಿದ ಸ್ಥಿತಿಯಿಂದ ಪರಿಸ್ಥಿತಿಯಿಂದ ಈಗ ಸ್ಟ್ಯಾಂಡ್ಗಳು ಮಾಡಿಕೊಂಡು ಮನೇಲೇ ನೀವು ಲೇಡೀಸ್ಗಳ ಸಾಕಬೋದು. ನೀವು ನಾವು ರೈತರುಗಳು ಕಷ್ಟ ಕಷ್ಟ ಅಂದ್ಬಿಟ್ಟು ಜನಗಳು ಎಲ್ಲೆಲ್ಲೋ ಹೋಯ್ತಾರೆ, ಆಗಲ್ಲ, ವ್ಯವಸಾಯ ಮಾಡೋಕ್ಕಾಗಲ್ಲ, ಕುರಿ ಸಾಕೋಕ್ಕಾಗಲ್ಲ, ಬೇಸಿಗೆ ಮೇವಿಲ್ಲ ಅಂತಾರೆ. ನೋಡಿ, ನೀವು ಮನೆಗಳೆಲ್ಲ ಹಿಂಗೆ ತೋಟಗಳಲ್ಲಿ ಈ ಥರ ಮಾಡಿಕೊಂಡು ಕುರಿ ಸಾಕೊಂಡು ಲಾಭ ಕಾಣ್ಬೋದು. ಇವು ಪ್ಯೂರ್ ನಾಟಿ ಟಗರುಗಳು ಸಾಕವ್ರೆ ನೋಡಿ, ಅದನ್ನ ತೋರಿಸ್ತಾ ಇದ್ದೀನಿ. ಇವೆಲ್ಲ ಪ್ಯೂರ್ ನಾಟಿ ಟಗರುಗಳು ಇವು. ಬಕ್ರೀದ್ ಹಬ್ಬಕ್ಕೆ ಸೇಲ್ ಮಾಡ್ತಾರಂತ ಹೇಳೋರು ಇವರು. ಚೆನ್ನಾಗಿ ಸಾಕವ್ರೆ ಟಗರುಗಳನ್ನ. ಬ್ಯಾಸ್ಗೆಲ್ಲಿ ಮೇವಿಲ್ದಿರೋ ಟೈಮಲ್ಲಿ ಇವರು ಒದಗಿಸ್ಕೊಬಂದು ಮೇವನ್ನ ಈ ಥರ ಟಗರುಗಳು ಈ ಥರ ಚಂಡಿ ಮಾಡಿ, ನೀವು ಯಾವೇ ಆಗಲಿ ಚಂಡಿ ಮಾಡಿದ್ರೆ ಈ ಥರ ಎರಡು ಭಾಗ ಮಾಡಿ, ನೀವು ಎರಡು ಕಡೆ ಭಾಗ ಮಾಡಿ ನೀವು ಮಾಡದೆ ಆದರೆ ನಿಮ್ಗೆ ಏನು ಹೆಲ್ಪ್ ಅಂದರೆ ಸ್ನೇಹಿತರೆ, ಈ ಕಡೆಯಿಂದ ಮಧ್ಯ ಹೋಗಿ ಹುಲ್ಲು ಹಾಕಬೋದು, ನೀವು ಮೇವು ಹಾಕಬೋದು. ಆ ಕಡೆ ಈ ಕಡೆ ಕುರಿಗಳು ಮೇವಿಗೆ ಸುಲಭವಾಗಿರ್ತದೆ. ಆಮೇಲೆ ಇನ್ನೊಂದು ಸ್ಥಿತಿ ಮಾಡೋರು ಇವರು, ನೀವು ತೊಳ್ಕೊಬೋದು ಇದನ್ನ. ಒಳ್ಳೆ ಬಂದೋಬಸ್ತಾಗೆ ಬಂಡವಾಳ ಹಾಕಿ ಚೆನ್ನಾಗಿ ಮಾಡವ್ರೆ. ಸ್ಟ್ಯಾಂಡ್ ಇದು ತೊಟ್ಟಿ ಅಂತೀವಲ್ಲ ನಾವು, ಚಂಡಿ ಪದ್ಧತಿಯಲ್ಲಿ ನೀವು ಮೇವೆಲ್ಲ ಆದಮೇಲೆ ನೀಟಾಗಿ ಒಂದು ಕಡೆಗೆ ತೊಳೆದು ನೀಟಾಗಿ ಅದಾದಮೇಲೆ ಮೇವು ಹಾಕ್ಬೋದು. ಆಮೇಲೆ ನೀರು ತುಂಬಾಕೋಕೆ ನೋಡಿ ಯಾವ ಥರ ಐಟಮ್ ಗೋಡೆ ಅರಿಕೆಯಲ್ಲಿ ಮಾಡ್ಬೇಕು ನೀವು ಯಾವಾಗಲೂ. ಮಧ್ಯ ಮಾಡಿದಾಗ ಏನು ಮಾಡ್ತದೆ, ಚಂಡಿ ನೀರಿನ ತೊಟ್ಟಿಗಳನ್ನ ಟಗರುಗಳಾಗಲಿ ಕುರಿಗಳಾಗಲಿ ಗುದ್ದು ಬಿಡ್ತವೆ. ಸೈಡಲ್ಲಿ ಮಾಡಿದಾಗ ಅದೇ ಥರ ನೆಲ್ಲಿನೂ ಅಲ್ಲೇ ಮಾಡಿದವ್ರೆ. ನೀರು ಪ್ರಾಬ್ಲಮ್ ಆಗಬಾರ್ದು ಅಂತ ಅಲ್ಲೇ ನೆಲ್ಲಿ ಮಡಗಿದಾರೆ ನೋಡಿ. ನೆಲ್ಲಿ ತಿರುಗಿ ನೀರು ತುಂಬ್ಕೋತವೆ, ಆ ಥರ ಸಿಸ್ಟಮ್ ಮಾಡವ್ರೆ. ಆ ಕಡೆನೂ ಮಾಡಿದಾರೆ ನೋಡಿ ಚಂಡಿನ. ಆ ಕಡೆ ಪೈಪ್ ಆ ಕಡೆನೂ ತೋರಿಸ್ತೀನಿ ಬನ್ನಿ ನಿಮಗೆ. ಇಲ್ಲಿಂದ ಬಾಗಿಲು ಐತೆ. ಸಿಸ್ಟಮ್ನ ಚೆನ್ನಾಗಿ ಮಾಡೋರು ಅವರು. ಈ ಥರ ನೀವು ಮಾಡ್ಕೊಂಡಿದ್ಯಾ ನಿಮ್ಗೆ ಜಾಗ ವೇಸ್ಟ್ ಆಗಲ್ಲ. ಇದ್ರಲ್ಲಿ ಈ ಥರ ಮಾಡ್ಕೊಂಡಾಗ ನೀವು ಆ ಕಡೆನೂ ಮೇಯ್ತವೆ, ಈ ಕಡೆನೂ ಮೇಯ್ತವೆ ನೋಡಿ. ಈ ಕಡೆ ಸೈಡುನು ಗಾಳಿ ವಾತಾವರಣ ಚೆನ್ನಾಗಿ ಬರ್ತವೆ. ಈ ಕಡೆನೂ ಚಂಡಿ ಮಾಡಿದ್ದಾರೆ. ಎರಡು ಕಡೆನೂ ಮೇವು ಹಾಕಿದಾಗ ಕುರಿಗಳು ಎರಡು ಕಡೆನೂ ಮೇಯ್ತವೆ. ಅವರು ಬರೋಕೆ ಆಗಲಿ ಏನಕ್ಕೆ ಆಗಲಿ ತೊಂದರೆ ಆಗ್ದಂಗೆ ಒಳ್ಳೆ ಟೆಕ್ನಿಕ್ ಆಗಿ ಐಡಿಯಾ ಓಡಿಸಿ ಮಾಡಿದ್ದಾರೆ. ನಮ್ಮ ಮನೆ ಮೇಲೆ ಬೇಸಿಗೆಯಲ್ಲಿ ಅಬೆ ಹೊಡಿಬಿಡೋದು, ಮನೆ ಮೇಲೆ ಗರಿನೂ ಹಾಕಿದಾರಂತೆ. ಮನೆ ಮೇಲೆ ಗರಿನೂ ಹಾಕೋಬೇಕು. ಹಂಗೆ ಹಾಕೊಂಡಾಗ ಮನೆ ಕೋಲ್ಡ್ ಇರ್ತದೆ. ಕೋಲ್ಡ್ ಇದ್ದಾಗ ಕುರಿಗಳಿಗೆ ಯಾವುದೇ ಕಾರಣಕ್ಕೂ ಬೇಸಿಗೆಯಲ್ಲಿ ತೊಂದರೆ ಆಗಲ್ಲ.
ಒಟ್ಟು ಸ್ನೇಹಿತರೆ, ಇಲ್ಲಿ ಈಗ 32 ಟಗರೇನೋ ಐತೆ. 32 ಟಗರು ಅವ್ರು ಬಕ್ರೀದ್ ಹಬ್ಬಕ್ಕೆ ಸೇಲ್ ಮಾಡ್ತೇವೆ ಅಂತಾರೆ. ಮುಂದೆ ನಾನು ಅವ್ರ ನಂಬರ್ ಹಾಕ್ತೀನಿ, ಬೇಕಾದ್ರೂ ಬೇರೆ ಕಾಂಟ್ಯಾಕ್ಟ್ ಮಾಡಿ ಬಂದು ತಗೊಂಡೋಗಿ. ಬನ್ನಿ, ಟಗರುಗಳು ಇನ್ನೊಂದ್ಸತಿ ತೋರಿಸ್ತೀನಿ ನಾನು ನೋಡಿ.
ಮುಂದೆನೂ ಕೊಟ್ಬಿಡ್ತಾರಂತೆ ನೋಡಿ.
ಎಲ್ಲ ಉಂಡೆ ಬರ್ಸಾನೆ ಕೊಡ್ತಾರಂತೆ ಅವರು, ಟೋಟಲ್ಲು ಲಂಸಮ್ ಕೊಟ್ಬಿಡ್ತಾರಂತೆ. ನಾಟಿ ಟಗರುಗಳು ಪ್ಯೂರ್ ಇದು, ಬೇರೆ ಜಾತಿ ಅಲ್ಲ ಇದು. ನಾಟಿ ಟಗರುಗಳು ಮಾಂಸ ನಿಮ್ಗೆ ಗೊತ್ತಲ್ಲ, ಭಾಳ ಟೇಸ್ಟ್ ಆಗಿರ್ತದೆ ಮಾಂಸ ನಾಟಿ ಟಗರುಗಳು. ಬೇರೆ ಮಾಂಸ ಥರ ಅಲ್ಲ ಇದು ನಾಟಿ ಟಗರು. ಹಿಂದಿನ ಕಾಲದಲ್ಲಿ ನಿಮ್ಗೆ ನಾಟಿ ಕುರಿ ಮಾಂಸ ಅಂದರೆ ಚರ್ಬಿ ಇರಲ್ಲ ಅದರಲ್ಲಿ ಜಾಸ್ತಿ ಮಾಂಸ ಕಂಡ್ರೆ ಟೇಸ್ಟ್ ಆಗಿರ್ತದೆ, ರುಚಿಯಾಗಿರ್ತದೆ. ಅದನ್ನ ಅವರು ಅದನ್ನೆಲ್ಲ ತಿಳ್ಕೊಂಡೋಸ್ಕರನೇ ಈ ಥರ ಟಗರುಗಳು ಸಾಕವ್ರೆ. ಅದನ್ನ ತಗೊಳ್ಳೋಂಥವ್ರು ಬಂದು ತಗೊಂಡು ಹೋಗ್ಬೋದು ಅಂತ ನಾನು ತಿಳಿಸ್ತೀನಿ ಸ್ನೇಹಿತರೆ. ಆ ಒಂದ್ಸತಿ ಮನೆನೂ ತೋರಿಸ್ತೀನಿ ಬನ್ನಿ. ಮನೆ ಚೆನ್ನಾಗಿ ಮಾಡೋರೆ, ಗಾಳಿ ವಾತಾವರಣ ಎಲ್ಲ ಚೆನ್ನಾಗೈತೆ. ಎಸ್ಟೇಟ್ ಬಂದ್ಬಿಟ್ಟು ಸ್ನೇಹಿತರೆ, ಇದು ಬೆಂಗಳೂರವರು, ಇವ್ರು ತಲಗಟ್ಪುರದವರು ಆನಂದಣ್ಣವ್ರು ಅಂದ್ಬಿಟ್ಟು ಎಸ್ಟೇಟ್ ಇದು. ಹೊರಗರಳ್ಳಿ ಗ್ರಾಮಕ್ಕೆ ಬಂದ್ಬಿಟ್ಟು ಅಲ್ಲಿ ಯಾರು ಕೇಳಿದ್ರು ನಿಮಗೆ ತಲಗಟ್ಪುರದಿಂದ ಬಂದು ಮಾಡ್ಯಾರೋ ಆನಂದಣ್ಣವ್ರು ಅಂದ್ಬಿಟ್ಟು ಅವ್ರು ಎಸ್ಟೇಟ್ ತೋರಿಸ್ತಾರೆ, ಬಂದು ತಗೋಗ್ಬೋದು. ಅವ್ರ ನಂಬರು ಇದ್ರಲ್ಲಿ ಹಾಕ್ತೀನಿ ಸ್ನೇಹಿತರೆ, ಯೂಟ್ಯೂಬಲ್ಲಿ ಹಾಕ್ದಾಗ ಆ ಚಾನಲಲ್ಲಿ ಹಾಕ್ತೀನಿ, ನೋಡ್ಬಿಟ್ಟು ಬಂದು ತಗೊಂಡೋಗಿ ನನ್ನ ಸ್ನೇಹಿತರೆ. ಚೆನ್ನಾಗೈತೆ ಕುರಿಗಳು.